ತಕ್ಕಂಥ ಸನ್ಮಾನ್ಯ ಅಧ್ಯಕ್ಷರು ಕೋಚಬಲ್ ಮಾಜಿ ನಿರ್ದೇಶಕರು ನಿರ್ದೇಶಿಗಳಾಗಿರ್ತಕ್ಕಂಥ ಕಾಡಿಪಲ್ ನಾಗರಾಜನವರೇ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತ್ ರೆಡ್ಡಿ ಸರ್ ಅವರೇ ಪಕ್ಷ ವಕ್ತಾರರಾಗಿರ್ತಕ್ಕಂಥ ಋಷಿಂಹ ರೆಡ್ಡಿ ಸರ್ ಅವರೇ ಹಾಗೂ ನಮ್ಮ ಸಹೋದರ ಸಮ್ಮರಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಬಿ ಶಮಣವರೇ ಹಾಗೂ ಗೌಡ್ರೆ ಹಾಗೂ ನಮ್ಮ ಡಾಕ್ಟರ್ ಪ್ರಕಾಶ್ ಅವರೇ ಎನ್ಆರ್ ಸತ್ತಿ ಅವರೇ ಪ್ರಭಾಕರ್ ಪ್ರಭಾಕರವರೇ ಲಾಲಲ್ ಚಂದ್ರ ಅವರೇ ನಮ್ಮ ಸಿದ್ದು ನಮ್ಮ ಸಿದ್ಧವನವರೇ ಹಾಗೂ ಹಿರಿಯರಿಗೂ ನಮ್ಮ ಆಗಿರ್ತಕ್ಕಂಥ ಮುನ್ಸಾಮ್ ಗೌಡ್ರೆ ಹಾಗೂ ನಮ್ಮ ಬೆಳಪಿನಲ್ಲಿ ಕೇಶವ ಅವರ ಮಿಸಸ್ಸು ನಮ್ಮ ಸೋದರಿ ಸಮಾನ ಆಗಿರ್ತಕ್ಕಂಥ ಮೇಡಮ್ ಅವರೇ ಲಕ್ಷ್ಮಣವರೇ ಅವರೇ ನಮ್ಮ ಸ್ವಾಮಿಗಳೇ ನಮ್ಮ ಶಂಕರನವರೇ ವರ್ಧಪ್ಪನವ್ರೆ ಶೀನವರೇ ಮದ್ದಿನ ಮಿತ್ರರೇ ಯಾರು ಇನ್ನೇನು ಬೈಕೊಳ್ಳೋಕ್ಕೆ ಹೋಗಬೇಡಿ ಹಿಂದೆ ಜಾಸ್ತಿ ಜನ ಬೈಕೊಳಕ್ಕೆ ಹೋಗಬೇಡಿ ಮಾದಿನ ಮಿತ್ರರು ಹಾಗೂ ತಾಲೂಕಿನ ಎಲ್ಲ ನನ್ನ ಪ್ರಮುಖ ಮುಖಂಡರುಗಳು ಮುಖಂಡರುಗಳು ಆಗಮಿಸಿದಿರಿ ಇವತ್ತಿನ ಉದ್ದೇಶ ತಮ್ಮೆಲ್ಲರಿಗೂ ನಾಳೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೀನಿ ತಮ್ಮೆಲ್ಲರ ಬದುಕಲ್ಲಿ ತಮ್ಮೆಲ್ಲರ ಬಾಳಲ್ಲಿ ತಮ್ಮೆಲ್ಲರ ಮನೆಗಳಲ್ಲಿ ಕೂಡ ಸಮೃದ್ಧಿಯಾಗಿ ತಮ್ಮ ಬಾಳು ಒಳ್ಳೆಯದಾಗಲಿ ಬರ್ತಕ್ಕಂಥ ವರ್ಷ ಮಳೆ ಬೆಳೆ ಚೆನ್ನಾಗಾಗಿ ತಮ್ಮ ಮಕ್ಕಳು ಚೆನ್ನಾಗಿ ಓದಿ ತಮ್ಮೆಲ್ಲರ ಬಾಳಲ್ಲಿ ಕೂಡ ಬೆಳೆ ಚೆನ್ನಾಗಿ ರೈತರು ಚೆನ್ನಾಗಿದ್ದರೆ ಮಾತ್ರ ಎಲ್ಲ ಚೆನ್ನಾಗಿರೋ ಸಾಧ್ಯ ಸೊ ಎಲ್ಲ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ ತಮಗೆಲ್ಲ ಗೊತ್ತಿದ್ದಂಗೆ ಕೆ ಎಂಟು ದಿವಸಗಳಿಂದ ಕೆ ಸಿ ವ್ಯಾಲಿ ವಾಟ್ರು ನಮ್ಮ ತಾಲೂಕು ಎಂಟ್ರಿ ಆಗಿದೆ ಕೆ ಸಿ ವ್ಯಾಲಿ ವಾಟ್ರು ಎಂಟ್ರಿ ಆಗಿದೆ ಎಲ್ಲ ಕೆರೆಗಳು ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ಡೈಲಿ ನಡೀತಾ ಇದೆ ಸೊ ಕೇವಲ ಮೂರರಿಂದ ನಾಲ್ಕು ತಿಂಗಳೊಳಗೆ ಎಲ್ಲ ಕೆರೆಗಳು ತುಂಬಿಸತಕ್ಕಂಥ ಅಗ್ರಿಮೆಂಟ್ ಮೊನ್ನೆ ನನಗೂ ಅವ್ರಿಗೂ ಸೆಷನಲ್ ಆಗಿದೆ ಅದರಿಂದ ವಾಟರ್ ಸ್ಟಾರ್ಟ್ ಆಗಿದೆ ಕೆ ಸಿ ಎಲ್ ನಮ್ಮ ಬರ್ತಕ್ಕಂಥ ಭಾಗ ಸ್ಟಾರ್ಟ್ ಆಗಿದೆ ಸೊ ಅದರಿಂದ ಎಲ್ಲ ರೈತರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ತೀನಿ ಯಾಕಂದ್ರೆ ಹೊಸ ವರ್ಷ ನಾಳೆ ಬರ್ತಾ ಇದೆ ಈ ವರ್ಷ ತಮ್ಮೆಲ್ಲ ಗೊತ್ತಿದೆ ಸೊ ಅಂತ ಬೆಳವಣಿಗೆ ಏನು ಆಗ್ಲಿಲ್ಲ ಬರ್ತಕ್ಕಂಥ ವರ್ಷ ಆ ಕುಡುಮಲಿ ವಿನಾಯಕ ತಮ್ಮೆಲ್ಲರಿಗೂ ನನಗೂ ನನ್ನ ತಾಲೂಕಿನ ಎಲ್ಲ ನನ್ನ ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಮಕ್ಕಳಿಗೂ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಇವತ್ತರ ಮುಖ್ಯ ಉದ್ದೇಶದಲ್ಲ ಏನು ನಮ್ಮ ಅಧ್ಯಕ್ಷರು ಮತ್ತು ನಮ್ಮೆಲ್ಲರೂ ಮಾತಾಡಿದ್ದಾರೆ ಏನು ನಾಳೆಯಿಂದ ಓಂ ಶಕ್ತಿ ಏನು ನನ್ನ ತಾಯಿಂದ್ರು ಸುಮಾರು ಕನ್ ನಮ್ಮ ಮುಳಬಾಗ ತಾಲೂಕಿನ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಬಸ್ಗಳನ್ನು ವ್ಯವಸ್ಥೆ ಮಾಡಿದ್ದೀವಿ ಬರೋಬ್ಬರಿ ಐನೂರೈವತ್ತು ಬಸ್ಗಳು ಈಗಾಗಲೇ ಬುಕ್ ಆಗಿದೆ ಇನ್ನು ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ ಐನೂರೈವತ್ತು ಬಸ್ಗಳು ಬುಕ್ ಆಗಿದೆ ಸೊ ಅದರಿಂದ ನಾನು ಮತ್ತು ಕೆ ಎಸ್ ಆರ್ ಡಿ ಸಿ ಮತ್ತು ಡಿ ಎಚ್ ಅವರೆಲ್ಲ ಮಾತಾಡಿಕೊಂಡು ಈ ಬಸ್ಗಳೇ ಹೆಂಗೆ ಕಳಿಸ್ಬೇಕು ಹೇಗೆ ಕಳಿಸ್ಬೇಕು ಯಾವ ಡಿಪೋಯ್ ತರಬೇಕಂತೆ ಎಲ್ಲ ಮಾತಾಡ್ಕೊಂಡು ಸುಸೂತ್ರವಾಗಿ ವ್ಯವಸ್ಥೆ ಆಗಿದೆ ಸೊ ಅದರಿಂದ ಇವತ್ತಿನ ಮುಖ್ಯ ಉದ್ದೇಶ ತಮ್ಮೆಲ್ಲ ಕರೆದು ಏನಕ್ಕೆ ಮಾತಾಡ್ತಾ ಇದ್ದೀವಿ ತಮ್ಮ ಉದ್ದೇಶ ಏನು ಅಂತಂದರೆ ಸೊ ನಾಳೆಯಿಂದ ನಾವು ಯಾರೂ ನಾನು ಬರಲಿಕ್ಕೆ ಆಗೋದಿಲ್ಲ ಯಾಕಂದರೆ ಆರು ಗಂಟೆಗೆ ಏಳು ಗಂಟೆ ಬಸ್ ಬಿಡಬೇಕಾಗುತ್ತೆ ಸೊ ಅದರಿಂದ ಏಳು ಗಂಟೆಗೆ ಒಂದೇ ಸರಿ ಬಸ್ ಬಿಡೋದ್ರಿಂದ ಒಂದು ಬಂದು ಒಂದು ಬಂದಿಲ್ಲ ಅಂದರೆ ಕೊಚ್ಚ ಮಾವೂರು ಬಾಳೆದು ಅನ್ನೊಂದು ಒಂದು ಗಲಾಟೆ ಮಾಡ್ಕೊತಾರೆ ಅದರಿಂದ ಇವತ್ತು ನಮ್ಮ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳು ಏನ್ ಲೀಸ್ಟ್ ಮಾಡಿ ತಮ್ಗೆ ಕೊಡ್ತಾರೆ ನಾಳೆಯಿಂದ ಪಂಚಾಯತಿ ವೈಸು ಏನು ಯಾವ ಯಾವ ಪಂಚಾಯಿತಿಯಲ್ಲಿ ಯಶಸ್ ಬಸ್ ಹೋಗ್ತಾ ಇದ್ದಾವೆ ಎಲ್ಲಾ ಪಂಚಾಯತಿ ಲೀಡರ್ ಕೂಡ ನಮ್ಮೆಲ್ಲಾ ಪಂಚಾಯತಿ ಲೀಡರ್ ಅಲ್ಲಿ ನಿಂತು ಆ ಮಕ್ ಹೆಣ್ಮಕ್ಳನ್ನ ಕಳಿಸ್ತಕ್ಕಂಥ ಕಾರ್ಯವನ್ನ ತಾವು ವಹಿಸ್ಬೇಕು ಅನ್ನೋದೇ ನನ್ನ ಆದ್ಯ ಕರ್ತವ್ಯ ಬೈ ಚಾನ್ಸ್ ಅದು ಮಾಡಿಲ್ಲ ಅಹ್ ನಾನು ಎದ್ದೇಳಕ್ಕಾಗ್ಲಿಲ್ಲ ನಾನು ಹೋಗೋಕ್ಕಾಗ್ಲಿಲ್ಲ ಅಂತಂದ್ರೆ ನಾಳೆ ಯಾವ್ದು ನಾನು ಕೇಳ್ಬಾರ್ದು ಯಾಕಂದ್ರೆ ನೀವು ಹೇಳಿದ ಕೆಲಸ ನಾನು ಮಾಡಿದ್ದೀನಿ ಇವತ್ತು ಅಧ್ಯಕ್ಷ ಹೇಳಿದ ಕೆಲಸ ಮತ್ತು ಹೇಳಿದ ಕೆಲಸ ನೀವು ಮಾಡದೇ ಇದ್ರೆ ನಾವು ಕೇಳೋಂಥ ನಿಮ್ಮ ನಿಮ್ಮ ಪ್ರಶ್ನೆ ಇರೋದಿಲ್ಲ ಅದಲ್ವಾ ಇವತ್ತು ಕೋಟ್ಯಾದ್ರ ಮೇಲೆ ಖರ್ಚು ಮಾಡಿ ತಮಗೋಸ್ಕರ ಇಷ್ಟು ಬಸ್ಗಳನ್ನ ವ್ಯವಸ್ಥೆ ಮಾಡಿದಾಗ ನಾಳೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ ನಾವೆಲ್ಲ ಹೆಣ್ಮಕ್ಳದ್ದಾಗ ಹೋಗ್ಬೇಕು ಮೀಟ್ ಮಾಡಬೇಕು ಗಂಡ್ಮಕ್ಳು ಹೋಗ್ಬೇಕು ಮೀಟ್ ಮಾಡಬೇಕು ಇದೇ ಉದ್ದೇಶದಿಂದ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಅನಿಸಿಕೆ ನನ್ನ ನನ್ನ ಭಾವನೆ ಅದರಿಂದ ದಯವಿಟ್ಟು ಎಲ್ಲ ಪಂಚಾಯತಿ ಮುಖಂಡರುಗಳು ಸೇರಿ ನಿಮ್ಮ ನಿಮ್ಮ ಪಂಚಾಯತ್ ಎಷ್ಟು ಬಸ್ ಹೋಗ್ತೋ ಎಲ್ಲ ಬಸ್ಗಳಿಗೂ ಹೋಗ್ಬೇಕಂತ ನನಗೆ ಮನವಿ ಖಂಡಿತ ಮಾಡೋದು ಯಾಕಂದ್ರೆ ನಾನು ಆರು ಗಂಟೆ ಏಳು ಗಂಟೆ ಬಸ್ ಬಿಡೋದ್ರಿಂದ ಎಲ್ಲ ಕಡೆ ಕವರ್ ಮಾಡೋಕಾಗ ಶಾಸಕರು ಆಗುತ್ತಾ ಆಗುದಿಲ್ಲ ಅದಕ್ಕೆ ನನ್ನ ಸ್ಥಾನದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ನಮ್ಮ ಮುಖಂಡ ಸ್ಥಾನದಲ್ಲಿ ತಾವೇ ನಿಲ್ಕೊಂಡು ತಾವೇ ಮುಖಂಡರ ತರ ದಯವಿಟ್ಟು ಹೋಗ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ ಇದನ್ನು ಆಡ್ರಲ್ಲ ಮನವಿ ಮಾಡ್ತಾ ಇದ್ದೀನಿ ಸೊ ಇದಾದ್ಮೇಲೆ ಏನು ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಏನು ನಮ್ಮ ಹಕ್ಕು ಏನು ನನಗೊಂದು ವೀಕ್ನೆಸ್ ಅಂತ ಗೊತ್ತಾಯ್ತು ಎರಡು ಬಜೆಟ್ ಅಲ್ಲೂ ಕೂಡ ಮುಡಬಾಗ್ಲು ಏನು ಕೊಟ್ಟಿಲ್ಲ ನನಗೆ ಗೊತ್ತಾಯ್ತು ನಿಮ್ಗೆ ಎಲ್ಲಿ ಕೂರ್ಬೇಕು ಅಲ್ಲೇ ಕೂರ್ಬೇಕಂತ ಗೊತ್ತಾಯ್ತು ಯಥೇಚ್ಛವಾಗಿ ಸೆಷನ್ನಲ್ಲಿ ಪಾಯಿಂಟ್ ಹಾಕೋ ಮುಖಾಂತರವಾಗಿ ಏನು ನಮ್ಗೆ ಯಾಕೆ ಕೊಟ್ಟಿಲ್ಲ ನಮ್ಗೆ ಯಾಕೆ ಕೊಟ್ಟಿಲ್ಲ ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ ಪ್ರಶ್ನೆ ಮಾಡೋಸೋದ್ರಲ್ಲಿ ಅವ್ರಿಗೆ ಮುಜುಗರ ಆಗುತ್ತೆ ಓ ಇವ್ನ್ ಬಿಟ್ರೆ ನಮ್ಗೆ ಕೇಳ್ತಾನೆ ಪ್ರಶ್ನೆ ಆಗುತ್ತೆ ಅವರೆಲ್ಲ ಡಿಪಾರ್ಟ್ಮೆಂಟ್ ವೈಸು ನಮ್ಮ ಮಿನಿಸ್ಟರ್ ವೈಸ್ ಕರೆದು ನಿಮ್ಗೆ ಏನ್ ಬೇಕೇಳು ಬೇಕು ಹೇಳು ಅಂತ ಎಲ್ಲಾ ಡಿಪಾರ್ಟ್ಮೆಂಟ್ ಅನ್ನು ಇವತ್ತು ಕೇಳಿ ಸ್ಟಾರ್ಟ್ ಮಾಡಿದ್ದಾರೆ ಇವತ್ತು ರೋಡ್ಗಳಿರ್ಬೋದು ಇವತ್ತು ಎಪ್ಪತ್ತೈದು ಕಿಲೋಮೀಟರ್ ರೋಡ್ಸ್ ಎಪ್ಪತ್ತೈದು ಕಿಲೋಮೀಟರ್ ರೋಡ್ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ ಎಪ್ಪತ್ತ ಐದು ಕಿಲೋಮೀಟರ್ ರೋಡ್ ಆಯ್ತಲ್ವಾ ನಾಳೆ ಎರಡನೇ ತಾರೀಕಿನಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಎರಡನೇ ತಾರೀಕಿಂದ ಸುಮಾರು ಎಂಟು ರೋಡ್ಲಿ ಪೂಜೆ ಮಾಡ್ತೀವಿ ಎಂಟನೇ ತಾರೀಕು ಸ್ಟಾರ್ಟ್ ಆಯ್ತು ಎರಡನೇ ತಾರೀಕಿಂದ ಎಂಟು ರೋಡ್ ಸ್ಟಾರ್ಟ್ ಆಗ್ತಾ ಇದೆ ಅಂದ್ರೆ ಎಪ್ಪತ್ತೈದು ಕಿಲೋಮೀಟರ್ ರೋಡ್ ನ ಮುಳುಬಾಗ ತಾಲೂಕು ಹಾಕ್ಲಿಕ್ಕೆ ಒಂದು ವ್ಯವಸ್ಥೆಯನ್ನು ಏನ್ ಮಾಡಿದೀವಿ ಇದಾದ ಎರಡು ಹಾಸ್ಪಿಲ್ ಐಟೆಕ್ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ ಹೊಸ ಬಸ್ ಸ್ಟ್ಯಾಂಡ್ ಹೊಸ ಬಸ್ ಸ್ಟ್ಯಾಂಡ್ ಇರೋ ಬಸ್ ಸ್ಟ್ಯಾಂಡ್ ಸಾಕಾಗ್ತಾ ಇಲ್ಲ ಹೊಸ ಬಸ್ ಸ್ಟ್ಯಾಂಡ್ ನಾನು ಬೇಕೇ ಬೇಕು ಅಂತ ನಾನು ಕೇಳಿದಾಗ ಖಂಡಿತವಾಗಿ ಸೆಷನ್ ಪಾಯಿಂಟ್ ಕೇಳಕ್ ಹೋಗ್ಬೇಡ ನಾನು ಏಪ್ರಿಲ್ಗೆ ನಿಮಗೆ ದುಡ್ಡು ಕೊಡ್ತಾ ಇಪ್ಪತ್ತೈದು ಕೋಟಿ ನಾನು ದುಡ್ಡು ಕೊಡಿ ಹೊಸ ಬಸ್ ಸ್ಟಾಂಡ್ ಕಟ್ಟು ಅಂತ ಈಗಾಗಲೇ ಏನ್ ಕೊಟ್ಟಿದ್ದಾರೆ ಬರ್ತವೆ ಸಾಕಷ್ಟು ವಿಘ್ನಗಳು ಸಾಕಷ್ಟು ನನ್ನ ಮೇಲೆ ಅಲಿಗೇಷನ್ಸು ನಾನು ಲೆಟರ್ ಕೊಟ್ಟ ಬೇರೆಯವ್ರು ಲೆಟರ್ ಕೊಡಬಹುದು ಕೊಡಬಾರ ಅನ್ನೋದು ಇವೆಲ್ಲ ಸಾಕಷ್ಟು ಮುಳಬಾಗ ತಾಲೂಕು ಅಡ್ಡಿ ಆಗಿದ್ದಾವೆ ಆದ್ರೂ ಕೂಡ ಇದೆಲ್ಲ ಮೀರಿ ನಾವು ಮಾಡ್ತಾ ಇದೀವಿ ನನ್ನ ಕೆಲಸ ಆಗ್ಲೇಬೇಕು ಅಂತ ನಾನು ನುಗ್ಗಿ ಕೆಲಸ ಮಾಡಿಸ್ಕೊಂಬರ್ತಾ ಇದೀವಿ ಖಂಡಿತವಾಗ್ಲು ಮುಂದಿನ ದಿವಸ ತಾನು ಏನು ಸಹಕಾರ ಕೊಟ್ಟು ಒಂದು ನನಗೆ ಗೆಲ್ಸ್ ಕೊಟ್ಟಿದ್ರಿ ಖಂಡಿತವಾಗ್ಲೂ ಅದನ್ನ ನಾನು ಮಾಡೇ ಮಾಡ್ತೀನಿ ಬಟ್ ಲೇಟ್ ಆಗ್ಬೋದು ಮಾಡೇ ಮಾಡ್ತೀನಿ ಸಾಕಷ್ಟು ಜನ ತಾವು ಕೇಳಿದಿರಿ ನಿಮಗ್ ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ ಅಂತ ಸಾಕಷ್ಟು ಜನ ಕೇಳಿದ್ದಾರೆ ಸುಮಾರು ಜನ ಫೋನ್ ಮಾಡ ಅಣ್ಣ ಮಾ ಊರ ಅಂತ ಕೇಳ್ತಾರೆ ನಾನು ಏನ್ ಎತ್ತದ ಮರೀ ನಿಮ್ಮೂರಿಗೆ ಒಂದು ಪ್ರಶ್ನೆ ಕೇಳಿ ಏನು ಎತ್ಕೊಂಡ್ಬರ್ಲಿ ನಿಮ್ಮೂರಿಗೆ ನಾವು ಊರಿಗೆ ಬಂದ ಬಂದ ಎಂಟು ಲೆಟ್ರ್ ಕೊಡ್ತೀರಿ ನಾನು ಯಾವ ಲೆಟ್ರ್ ಗೊತ್ತಿಲ್ಲ ಕೊಡ್ಲಿ ಬಹುಶಃ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನನ್ನ ಕೇಳಿ ಆಗ್ತಾ ಇಲ್ಲ ದುಬ್ಳು ದುಬ್ಳುಂಟು ಅದು ನನಗೆ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊಳ್ತೇನೆ ಒಂದು ಎಂಟು ಒಂಬತ್ತು ಲೆಟ್ರ್ ಕೊಡ್ತೀವಿ ಯಾವುದೇ ಊರಿಗೆ ಹೋಗ್ಲಿ ನನಗೆ ಮನೆಯಲ್ಲಿ ನಂತ ಲೆಟ್ರ್ ಕೊಡ್ತಾರೆ ಸರ್ಕಾರದ ಒಂದು ಮನೆ ಕೊಟ್ಟಿಲ್ಲ ನನ್ನ ಅಪ್ಪನಿಗೆ ಅಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ ಎಲ್ಲೇನೋ ಹೋಗ್ಲಿ ನನಗೆ ಹಣ ಮನೆ ಕೊಡು ನನಗೆ ಮನೆ ಕೊಡು ಅವ್ರು ಲಾಸ್ಟ್ ಏನು ಹೇಳ್ತೀನಿ ನೀವು ಶಾಸಕನ ಲೆಟ್ರ್ ಇಷ್ಟಪ್ಪ ಕಿಲ್ಲೆ ಹೇಳೋದು ನನಗೆ ಕೊಟ್ರೆ ನಾನು ನಿಮಗೆ ಕೊಡ್ಬೋದು ನನ್ನ ಅಪ್ಪನಿಗೆ ಅಲ್ಲ ಕೋಲಾರ ಕೊಟ್ಟಿಲ್ಲ ಯಾರು ಕೊಟ್ಟಿಲ್ಲ ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಮನೆ ಕೂಡ ಕೊಟ್ಟಿಲ್ಲ ಈಗ ಮನೆ ಸೆಷನ್ ಒಪ್ಕೊಂಡಿದ್ದಾರೆ ಖಂಡಿತವಾಗ್ಲೂ ಒಂದೊಂದು ತಾಲೂಕಿಗೆ ಒಂದು ಸಾವಿರ ಎರಡು ಸಾವಿರ ಮನೆ ಕೊಡ್ತೇನೆ ಅಂತ ಒಪ್ಕೊಂಡಿದ್ದಾರೆ ಸೊ ಖಂಡಿತವಾಗ್ಲೂ ಈ ಏನು ನಮ್ಮ ಎಲ್ಲ ಲೀಡರು ನಮ್ಮ ಹೇಳ್ತಾ ಇದ್ದಾರೆ ಫೆಬ್ರವರಿ ಮತ್ತು ಅದು ಮಾರ್ಚ್ ಒಳಗಡೆ ಒಂದು ರೌಂಡ್ ಎಲ್ಲ ತಾ ಒಂದು ಪಂಚಾಯತಿಗೆ ಹೋಗಿ ಬರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ದಾರೆ ಇಲ್ಲ ನಾನು ಬರೋದು ಇಲ್ಲಿ ನಿಮ್ಗೆ ಕರ್ಸ್ಕೊಳ್ತಕ್ಕಂಥ ಕಾರ್ಯಕ್ರಮ ನಾವು ಇಟ್ಕೊತೀವಿ ಮುಂದೊಂದು ದಿವಸ ಲೇಟ್ ಆಗ್ಬೋದು ಖಂಡಿತವಾಗ್ಲೂ ನಮ್ಮ ನಿಮ್ಮ ಸಂಬಂಧ ಗಟ್ಟಿಯಾಗಿದ್ರೆ ಖಂಡಿತವಾಗ್ಲೂ ಅದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ ದಯವಿಟ್ಟು ನೆಲ್ಲ ನನ್ನ ಮುಖಂಡರಲ್ಲೂ ಎಲ್ಲ ನನ್ನ ಜಾತಿ ಮುಖಂಡರಲ್ಲೂ ಎಲ್ಲ ಪಂಚಾಯತಿ ಮುಖಂಡರಲ್ಲೂ ನಾಳೆಯಿಂದ ಎಂಟು ದಿವಸ ಏನು ಓಂ ಶಕ್ತಿ ಬಸ್ಗಳನ್ನು ಮೂವತ್ತೈದು ಸಾವಿರ ಹೆಣ್ಮಕ್ಳು ಕಳಿಸ್ತಾ ಇದ್ದೀವಿ ಎಲ್ಲ ಕಡೆ ಹೋಗಿ ತಾವೇ ನಿಂತು ನನಗೆ ಈ ಕೆಲಸವನ್ನು ಮಾಡಬೇಕು ಅನ್ನೋದು ನನಗೆ ಒಂದು ಧೈರ್ಯ ಇದೆ ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ನನಗಿದೆ ಆ ಕೆಲಸ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸಂಘಟನೆಯನ್ನು ಹೊತ್ಕೊಡ್ಬೇಕು ನಾವು ಸಂಘಟನೆಕಾರರು ಸಂಘಟನೆಗೆ ಗೊತ್ತು ನಾನು ಒಂದು ಮಾತನ್ನ ಹೇಳ್ತೀನಿ ಇವತ್ತು ನನ್ನ ಹತ್ರ ಬಾಡಿ ಇಲ್ಲ ಬಾಡಿ ಅಂದ್ರೆ ನಮ್ಮ ಹತ್ರ ಇದು ತಾಲೂಕ್ ಪಂಚಾಯತಿ ಬಾಡಿ ಇಲ್ಲ ಜಿಲ್ಲಾ ಪಂಚಾಯತಿ ಬಾಡಿ ಇಲ್ಲ ಈ ಬಾಡಿ ಯಾವಾಗ ಇದ್ದಾಗ ಒಂದು ಜಿಲ್ಲಾ ಪಂಚಾಯಿತಿನೋ ತಾಲೂಕ್ ಪಕ್ಕದಲ್ಲಿದ್ದಾಗ ಜನ ಅವ್ರ ಹತ್ರ ಹೋಗ್ತಾರೆ ನಮ್ಮ ಹತ್ರ ಬರ್ತಾರೆ ಅವೇನಿಲ್ಲ ಏನು ಮಾಡ್ತಾರೆ ಸೊ ಅದರಿಂದ ಸರ್ಕಾರ ಒಪ್ಕೊಂಡಿದೆ ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಒಳಗಡೆ ಏಪ್ರಿಲ್ ಒಂದನೇ ತಾರೀಕು ಒಳಗಡೆ ಸರ್ಕಾರ ಏನು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮುಗಿಸ್ತೀವಿ ಅಂತ ಹೇಳಿದ್ದಾರೆ ಖಂಡಿತವಾಗ್ಲೂ ಈ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಆದಾಗ ನಾವೆಲ್ಲ ಸ್ಥಳೀಕರು ತಾವೆಲ್ಲ ದುಡಿದಿರೋರು ಹದಿನೈದು ವರ್ಷಗಳಿಂದ ಕಾದು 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 ಕುಳಿತಿರ್ತಕ್ಕಂಥ ಜನ ನಿಮ್ಮ ಋಣ ತೀರಿಸತಕ್ಕಂಥ ಸಮಯ ಹತ್ರ ಬರ್ತಾ ಇದೆ ಖಂಡಿತ ಆಗ್ಲೂ ಒಬ್ಬ ಶಾಸಕನಾಗಿ ನೀವು ನಂಬಿರ್ತಕ್ಕಂಥ ಒಂದು ವ್ಯಕ್ತಿಯಾಗಿ ನಿಮ್ಮ ಋಣ ತೀರ್ಸ್ತಕ್ಕಂಥ ಟೈಮ್ ಬಂದಿದೆ ನಾನೇ ಎಲ್ಲ ತರ ಇಲ್ಲೇ ಇದ್ದು ಖಂಡಿತವಾಗ್ಲೂ ಗೆಲ್ಲಿಸುವಂತ ಪ್ರಯತ್ನವನ್ನು ಮಾಡಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಹತ್ರ ಬರ್ತಾ ಇದೀವಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ನಮ್ಮ ಸಂಘಟನೆ ನಮ್ಮ ಒಗ್ಗಟ್ಟು ನಮ್ಮ ಜನ ನಂಬಿರ್ತಕ್ಕಂಥ ತೀರ್ಪು ಒಳ್ಳೇದಾಗಿರ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಒಂದೇ ದಿವಸ ಹೇಳ್ತೀನಿ ಏನು ಏನ್ ಒನ್ ನೇಷನ್ ಒನ್ ಎಲೆಕ್ಷನ್ ಇಂದ ಎಲ್ರಿಗೂ ಐದು ವರ್ಷ ಆದ್ರೆ ಬಹುಶಃ ನಿಮ್ಮ ಶಾಸಕರಿಗೆ ನಿಮ್ಗೆ ಆರು ವರ್ಷ ಆಗ್ತಾ ಇದೆ ಆರು ವರ್ಷ ಆಗ್ತಾ ಇದೆ ಮುಂದಿನ ಎಲೆಕ್ಷನ್ ಬಹುಶಃ ಇಪ್ಪತ್ತೊಂಬತ್ತಕ್ಕೆ ನನ್ ಗೆದ್ದಿದ ಮನೆ ಇಪ್ಪತ್ತ್ ಮೂರು ಇಪ್ಪತ್ತೊಂಬತ್ತಂದ್ರೆ ಆರು ವರ್ಷ ಆಗ್ತದೆ ಇವತ್ತು ಎಲೆಕ್ಷನ್ ಕಂಪ್ಲೀಟ್ ಮಾಡಿ ಒಂದು ವರ್ಷ ಆರು ತಿಂಗಳಾಗಿದೆ ಏಳು ತಿಂಗಳಾಗಿದೆ ಸೊ ಮುಂದಿನ ದಿವಸ ನಿಮ್ಮೆಲ್ಲರ ನಂಬಿಕೆ ಉಳಿಸ್ಕೊಂತೀವಿ ಅಂತ ಹೇಳ್ತಾ ಇನ್ ಮುಂದೆ ಪ್ರತಿ ಮಂಗಳವಾರ ಏನು ಪ್ರತಿ ಮಂಗಳವಾರ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ ಪ್ರತಿ ಮಂಗಳವಾರ ನಾನು ಆಫೀಸ್ ಕೂತ್ಕೊತಾ ಇದ್ದೀನಿ ನಮ್ಮ ತಾಲೂಕ್ ಕಚೇರಿ ಆಫೀಸಲ್ಲಿ ತಾವುಗಳು ಬಂದು ದಯವಿಟ್ಟು ಏನೇನ್ ಕೆಲಸ ಇದ್ರೆ ಕೂಡ ಎಲ್ಲಾ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ತಾ ಇಷ್ಟೊತ್ತು ಅವಕಾಶ ಕೊಟ್ಟಿದ್ದ ಎಲ್ಲಾ ಲೀಡರ್ಸ್ಗೂ ನಾನ್ ನಮಸ್ಕರಿಸುತ್ತಾ ದಯವಿಟ್ಟು ಇನ್ ಮುಂದೆ ಸ್ವಲ್ಪ ಆಕ್ಟಿವ್ ಆಗಿ ಆಕ್ಟಿವ್ ಆಗಿ ಯಾಕಂದ್ರೆ ಜನ ಮುಂದೆ ನಾವು ಹೋಗ್ಬೇಕಾಗುತ್ತೆ ಆಕ್ಟಿವ್ ಆಗಿ ಸೊ ಮುಂದೊಂದು ದಿವಸದಲ್ಲಿ ಜನ ನಂಬಿಕೆಯನ್ನು ಉಳಿಸ್ಕೊಬೇಕು ಅಂತ ಹೇಳ್ತಾ